ಇವಾಗ ತಾನೇ ಆಪರೇಷನ್ ಲಂಡನ್ ಕೆಫೆ ಅಂತ ಅಂದ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಆ ಸಿನಿಮಾ ಹೆಸರು ಆಪರೇಷನ್ ಲಂಡನ್ ಕೆಫೆ. ಸೊ ಆಪರೇಷನ್ ಅಂದ್ರೆ ಏನು ಬ್ರೋ? ಇವಾಗ ನಾನು ಹೇಳ್ತೀನಲ್ಲ, ನೋಡಿ, ಇಂಥವ್ರಿಗೆಲ್ಲ ನಾನು ಹೇಳೋದೊಂದು, ಈ ಸಿನಿಮಾದಲ್ಲಿ ವಿಲನ್ ಅಂತ ಅಂದ್ಬಿಟ್ಟು ಯಾರು ಇಲ್ಲ. ನಿಮಗೆ ಈ ಸ್ಟೋರಿ ನೀವು ನೋಡಿದ್ರೆ, ಟೀಸರ್ ನೋಡಿದ್ರೆ, ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈ ಸಿನಿಮಾದಲ್ಲಿ ವಿಲನ್ ಅಂತ ಅಂದ್ಬಿಟ್ಟು ವಿಲನ್ ಅಂತ ಇಲ್ವೇ ಇಲ್ಲ. ಈ ಸಿನಿಮಾದಲ್ಲಿ ವಿಲನ್ ಬಂದ್ಬಿಟ್ಟು ಕಾಡು, ಫಾರೆಸ್ಟ್. ಅದು ಎಷ್ಟು ಕಷ್ಟ ಕೊಡಿದೆ ಅಂದ್ರೆ ಸಿನಿಮಾ ಟೀಮ್ಗೆ, ಅಂತ ಲೊಕೇಶನ್ಗಳೆಲ್ಲ ಎಲ್ಲೆಲ್ಲಿ ಹುಡುಕಿದಾರೋ ಗೊತ್ತಿಲ್ಲ. ಸಖತ್ ಲೊಕೇಶನ್ ಅಲ್ಲಿ ಸೂಪರ್ ಆಗಿ ತೆಗೆದಿದ್ದಾರೆ. ಒಂದೇ ಒಂದು ಮಾತಾಡ್ತೀನಿ ಅಣ್ಣ, ಫ್ರೈಡ್ ಚಿಕನ್ ತಿನ್ಬೇಕಾದ್ರೆ ನಾನು ಹೋಗ್ತೀನಿ KFC. Fried chicken ತಿನ್ಬೇಕಾದ್ರೆ ನಾನು ಹೋಗ್ತೀನಿ KFC. ಆದ್ರೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿನಿಮಾ ನೋಡ್ಬೇಕಂದ್ರೆ ನೀವು ನೋಡ್ಬೇಕಾಗಿರೋದು OLC. So OLC cinema ನೋಡಿ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ತುಂಬಾ ಒಂದು ಯೂನಿಕ್ ಆಗಿ ಆಕ್ಷನ್ ಅಲ್ಲಿ ನಿಮ್ಗೆ ಲವ್ ಟ್ರ್ಯಾಕ್ ಇಟ್ಕೊಂಡು, ಅಣ್ಣ, ನಾವೊಬ್ಬ ಹುಡುಗ ಒಂದು ಹುಡುಗಿ ಬಂದು ನೋಡಿ ಕೂತ್ಕೊಂಡ್ರೆ, ಒಂದು ಫ್ಯಾಮಿಲಿ ಬಂದು ಕೂತ್ಕೊಂಡ್ರೆ ಏನೇನ್ ಬೇಕು, ಏನೇನ್ ಮಜಾ ಮಾಡ್ಬೇಕು, ಅದೆಲ್ಲ ಸಿನಿಮಾದಲ್ಲಿ ಕಂಟೆಂಟ್ ಇದೆ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ, ಆಪರೇಷನ್ ಲಂಡನ್ ಕೆಫೆ. ಒಂದ್ ಇನ್ನೊಂದು ಮಾತು, ಅಣ್ಣ, ಅಣ್ಣ, ಜೋಶ್ ಅಣ್ಣ, ಅಣ್ಣ, ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ ರೇಷನ್, ತಿಂಗಳಿಗೆ ಒಂದ್ಸಲ ಕೊಡ್ತಾರೆ ರೇಷನ್.
ಅಣ್ಣ.
ಆದ್ರೆ ಆಪರೇಷನ್ ಲಂಡನ್ ಕೆಫೆ cinema full action, full action. ಗನ್ಗಳು ಇಟ್ಕೊಂಡು ಒಬ್ಬೊಬ್ರು ಹೊಡೆದಾಡ್ತಿದ್ರೆ, ಹೆಂಗ್ ಹೊಡೆದಾಡ್ತಿದಾರೆ ಅಂದ್ರೆ, ಆಕ್ಷನ್ ಸೀನ್ಸ್ಗೆ ಕೆಲವೊಂದು ರಿಯಲ್ ಫೈಟ್ಗಳು ಮಾಡಿದಾರೆ. ರಿಯಲ್ ಫೈಟ್ ಅಂದ್ರೆ ಯಾವ ತರ ಅಂದ್ರೆ, ಅದನ್ನ ಇವಾಗ ನಿಮ್ಗೆ ನಾರ್ಮಲ್ ಸಿನಿಮಾ ನೋಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ, ಟಚ್ ಮಾಡಿದ ತಕ್ಷಣ ಅಷ್ಟು ದೂರ ಆರೋಗೋದು, ಈ ತರ ಡೂಪು, ಈ ತರ ಬಿಲ್ಡಪ್ ಫೈಟ್ಸ್ ಇಲ್ಲ. ರಿಯಲ್ ಆಗಿ ಫೈಟ್ ಮಾಡಿದ್ದಾರೆ. ಪಕ್ಕಾ ಪ್ಯೂರ್ ಆಗಿ ರಿಯಲ್ ಫೈಟ್ ಇಟ್ಕೊಂಡು ಸಕ್ಕಾಗಿ ಮಾಡಿದ್ದಾರೆ. ಸೊ ನೀವು ಒಂದ್ಸಲ ಎಲ್ಲ ಸಿನಿಮಾ ನೋಡಿದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಗೊತ್ತಾಗ್ಬಿಡುತ್ತೆ. ಅಣ್ಣ.
ಅಣ್ಣ.
ಏಯ್, ಗುರಾಯಿಸ್ತವ್ರೆ, ಗುರಾಯಿಸ್ತವ್ರೆ, ಹೊಡೀರಿ ಹೊಡೀರಿ.
ಇಷ್ಟು ದಿವಸಕ್ಕೆ ನನಗೆ ಒಂದ್ಸಲಿ ಸಿಕ್ಕಿ ಜೋಶು. ಅಣ್ಣ, ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟು.
ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟ್.
ಹಾ, ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟು. ಆದ್ರೆ ಆಪರೇಷನ್ ಲಂಡನ್ ಕೆಫೆ ಸಿನಿಮಾದಲ್ಲಿ ಮಾಡಿರೋದೆಲ್ಲ ರಿಯಲ್ ಫೈಟ್. ಸೊ ಪ್ರತಿಯೊಂದು ರಿಯಲ್ ಫೈಟು ನಿಮಗೆ ನಾನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಅದು. ಮತ್ತೆ ಮೇಘಾ ಶೆಟ್ಟಿ ಅವರು, ಕವಿ ಶೆಟ್ಟಿ ಅವರು ಲವ್ ಸೀನ್ಸು ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಹೆಣ್ಣಿಗೆ ಹೆಣ್ಣೆ ಶತ್ರು, ಅದು ನಾನು ಆಗ್ಲೇ ಹೇಳಿದೆ, ಇವಾಗಲೇ ಹೇಳ್ತಾ ಇದ್ದೀನಿ. ಸೊ ಎಲ್ಲ ನೋಡಿ, ನಿಮಗೆ ಇಷ್ಟ ಆಗುತ್ತೆ. 100% ಪ್ರತಿಯೊಬ್ಬರು ಇಷ್ಟ ಆಗುತ್ತೆ. ನಿಮ್ಗೆ ಏನ್ ಬೇಕು ಎಲಿಮೆಂಟ್ಸ್, ಎಲ್ಲ ಎಲಿಮೆಂಟ್ಸ್ ಇರುವಂಥ ಸಿನಿಮಾ ಆಪರೇಷನ್ ಲಂಡನ್ ಕೆಫೆ. ಒಂದ್ಸಲ ನೋಡಿ, ನಿಮಗೆ ಗೊತ್ತಾಗುತ್ತೆ. ಜೈ ಕನ್ನಡ, ಜೈ ಹಿಂದ್.
ಅವ್ರು ಗುರಾಯಿಸ್ತವ್ರೆ, ಗುರಾಯಿಸ್ತವ್ರೆ ಅವ್ರು. ಹೊಡೀರಿ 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 ಅವ್ರಿಗೆ, ಗುರಾಯಿಸ್ತವ್ರೆ.
ಇವಾಗ ಒಂದು ಡೈಲಾಗ್ ಹೇಳಿ. ಅದು ಹೇಳಿ, ಮದುವೆ ಆದ್ಮೇಲೆ ಎಲ್ಲ ಮಾಡ್ತಾರೆ ಫಸ್ಟ್ ನೈಟು.
ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟು. ಮದ್ವೆ ಆದ್ಮೇಲೆ ಎಲ್ಲರೂ ಮಾಡ್ತಾರೆ ಫಸ್ಟ್ ನೈಟು. ಸೂಪರ್ ಆಗೈತೆ ಫಿಲಮ್ ಆಪರೇಷನ್ ಇಂಗ್ಲೆಂಡ್ ಕೆಫೆ.
ಇಂಡಿಯನ್ ಆರ್ಮಿ ಬಗ್ಗೆ ಎಲ್ಲ ಹೇಳಿದ್ದಾರೆ, ತುಂಬ ಚೆನ್ನಾಗಿದೆ.
OLC ಅಂದ್ರೆ ಅರ್ಥ ಆಯ್ತಾ?
OLC. ಕತೆ ಲೈನು ಅದೆಲ್ಲ ಹೇಗಿತ್ತು?
ಹಾ, ತುಂಬ ಚೆನ್ನಾಗಿದೆ ಕತೆ. ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು ವುಮೆನ್ಸ್ಗೆ, ಇಂಡಿಯನ್ ಆರ್ಮಿ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ.
ಆ ಮೂವಿ ತುಂಬ ಚೆನ್ನಾಗಿದೆ. ಒಂದು ಡಿಫ್ರೆಂಟ್ ಸ್ಟೋರಿ ಇದೆ. ಸೊ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಮೂವಿ. ಬಂದು ಥಿಯೇಟರ್ಗೆ ನೋಡಿ. Thank you so much.
ಏನು ಇಷ್ಟ ಆಯ್ತು ಮೇಡಮ್? ಸ್ಪೆಷಲ್ ಆಗಿ ಏನು ಇಷ್ಟ ಆಯ್ತು?
ಒಂದು ಲವ್ ಸ್ಟೋರಿ ಇದೆ, ಹಾಗೆ ಆ್ಯಕ್ಷನ್. ಒಂದು ಮಿಲ್ಟ್ರಿ ಜಾಯಿನ್ ಆಗಿ ಅದರಿಂದ ತುಂಬ ನೋವಾಗಿ ಬಂದು ಹೋರಾಟ ಮಾಡ್ತಾ ಇರೋವಂಥದ್ದೊಂದು ಕಥೆನ ತಗೊಂಡಿದ್ದಾರೆ. ಸೊ ಅದರಲ್ಲಿ ಒಂದು ಸಣ್ಣ ಪುಟ್ಟ ಲವ್ ಸ್ಟೋರಿ ಇದೆ ಆ್ಯಂಡ್ ಡಿಫ್ರೆಂಟ್ ಸ್ಟೋರಿ. ಸೊ ಅದರಿಂದನೇ ಬಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಮೂವಿ ಇದೆ. ಬಂದು ನೋಡಿ ಆ್ಯಂಡ್ ಹಾಗೆ ಸಪೋರ್ಟ್ ಮಾಡಿ. Thank you.